आत्मा रामानन्द रमण अच्युत केशव हरिनारायण। आत्मा रामानन्द रमण अच्युत केशव हरिनारायण। भवभयहरण वन्दित चरण रघुकुलभूषण राजीवलोचन। रघुकुलभूषण राजीवलोचन।
ನಾನು ಸುರೇಶ್ ಅಣ್ಣ ನನಗೆ ಫೋನ್ ಮಾಡಬೇಕಾದ್ರೆ ನಮ್ಮ ಡೆಲ್ಲಿಲಿ ಒಂದು ಸ್ಲಮ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಆಗಿದ್ವಿ. ನಾನು ಮತ್ತು ಅಲ್ಲಿಯ ಮುಖ್ಯಮಂತ್ರಿ ರೇಖಾ ಗುಪ್ತಾ ಎಲ್ಲ ಸೇರಿ ಒಂದು ಭಗೀರಥ ಸ್ಲಮ್ಮನ್ನು ದತ್ ಆಶ್ರಮ ಡೆವಲಪ್ ಮಾಡಬೇಕು ಅಂತ. ಯಾಕೆ ಅವರೆಲ್ಲ ನಮಗೆ ಗಂಗೆ ಕೊಟ್ಟಿದ್ದಾರೆ, ನಾವೇನು ಕೊಡ್ತೀವಿ ಅನ್ನುವಾಗ ಟೈಲ್ಸ್ ಅಂಗಡಿ ಗುರು ಪೂರ್ಣಿಮೆಯಿಂದ ಮಾರನೇ ದಿನವೇ ಬಂದಿತ್ತು. ಜೀವನಾಂದಲ್ಲಿ ಗುರು ಪೂರ್ಣಿಮೆ ಮುಗಿಸಿ ಯಾವ್ದಾದ್ರು ಪ್ರೋಗ್ರಾಮಿಗೆ ಅದು ಹೋಗಿದ್ರೆ ಅದು ಸುರೇಶನ್ ಇದು ಪ್ರೋಗ್ರಾಮಿಗೆ ನಾವು ಬಂದಿದ್ದು. ಈ ಅಂಗಡಿಯನ್ನು ಜಾಸ್ತಿ ಪ್ರಾಜೆಕ್ಟ್ ಹಳ್ಳಿಗಳಲ್ಲಿ ಮಾಡಿ. ಒಂದು ಸಣ್ಣ ಜೋಕ್ ಹೇಳ್ತೀನಿ. ನಮ್ಮ ಊರಲ್ಲೊಬ್ಬ ಬೆಳಗದ್ದಲ್ಲಿ ಸುಧಾಕರನಿಗೆ ಗೊತ್ತು ಹೆಸರು, ಹಲಸಿನ ಹಣ್ಣು ವ್ಯಾಪಾರ ಮಾಡ್ತಾ ಇದ್ದೆ. ಎಂಥ ಹೆಸರದು? ಕಾಂತೇಶ, ನಿಮಗೆ ಗೊತ್ತು. ಒಂದು ಶುರು ಮಾಡಿದಾಗ ಮಾಡು ಒಳ್ಳೇದಾಗಲಿ, ಇಡೀ ಹಳ್ಳಿ ನಗಾಡ್ತು. 4 ವರ್ಷದ ಹಿಂದಿನ ಕತೆ. ನಾನು ಮೊನ್ನೆ ನಮಗೆ ನಮ್ಮೂರಲ್ಲಿ ಹಲಸಿನ ಹಣ್ಣು ನೋಡಿ ನೋಡಿ ಕಣ್ಣು ಮುಚ್ಚಿದ್ರು ಹಲಸಿನ ಹಣ್ಣೇ ಕಾಣುತ್ತೆ ಅಂಥದ್ರಲ್ಲೂ ಎಲ್ಲ ತಿಂತಿದ್ರು ಅಂತ ಎರಡು ಹಲಸಿನ ಹಣ್ಣು ಗಾಡಿ ನಿಲ್ಲಿಸಿ ಪರ್ಚೇಸ್ ಮಾಡಿದ್ವಿ ನಾವು ಹೊಸೂರು ರೋಡಲ್ಲಿ. 400 ರೂಪಾಯಿ ಹೇಳಿದ್ವಿ ಒಂದು ಹಲಸಿನ ಹಣ್ಣು. ಇಲ್ಲಿ ತಗೊಂಡು ಹೋಗೋದು 1 ರೂಪಾಯಿ. ಆದ ತಕ್ಷಣ ಸುಧಾಕರ್ ಫೋನ್ ಮಾಡಿ ನಮ್ಮೂರಲ್ಲಿ ಎಷ್ಟುಂಟು ರೇಟು ಅಂತ, ಅದು ಹೋಲ್ಸೇಲ್ ಒಂದು 10 ರೂಪಾಯಿ ಜಾಸ್ತಿ ಆದ. ನೋಡಿ, ಮನಸ್ಸಿದ್ರೆ ಮಾರ್ಗ. ಡೆಲ್ಲಿಲಿ ಮಲ್ನಾಡು ಸ್ಟೋರ್ಸ್ ಅಂತ ಮಾಡಿದ್ದಾರೆ. ಹುರುಳಿ ಕಟ್ಟೆಲ್ಲರಿಗೂ ಗೊತ್ತಿಲ್ಲ, ನಂಗೆ ಗೊತ್ತಿದ್ದ. ಹುರುಳಿ ಬೇಯಿಸಿ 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 ಕೊನೆಗೆ ಉಳ್ಕೊಳ್ಳುತ್ತದೆ. ನಮ್ಮ ಹಳ್ಳಿ ಕಡೆ ಎಮ್ಮೆಗೆ ಎತ್ತು ಹಾಕ್ತೀವಿ, ಬೋನ್ಸಿಗೆ ಒಳ್ಳೇದು ಹುರುಳಿ. ಮೊನ್ನೆ ನಂಗೆ ಯಾರು ಇಲ್ಲಿ ಅಲ್ಲಿ ಅಡುಗೆ ಆಗಲ್ಲ ಅಂತ ಇಡೀ ಊರು ಮಂಗಳೂರು ಸ್ಟೋರ್ಸ್ ಹುಡ್ಕೊಂಡು ಹೋಗಾಯ್ತು. ಅಲ್ಲಿ ಕೆಸಿನ ಸೊಪ್ಪು ಒಂದು ಕಟ್ಟಿ 250 ರೂಪಾಯಿ, ಆ ಹುರುಳಿ ಕಟ್ಟಿಗೆ 450 ರೂಪಾಯಿ. ಅಪ್ಪ, ನನಗೆ ಗೊತ್ತಿಲ್ಲ. ಈ ಹೋಳಿಗೆ ಮನೆ ಎಂತಿದೆ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಅಲ್ಲೇನೆ ಅವರದ್ದು ನೋಡ್ತಾ ಇರೋದು. 8 ಔಟ್ಲೆಟ್ ಇದೆ ಆ ಹುಡುಗನ. ನಮ್ಮ ವಿಕಾಸಕ್ಕೆ ಏಜ್ ಯಾಕೆ ಹೇಳ್ತಾ ಇದ್ದೀನಿ, ಇಲ್ಲಿ ಸುಮಾರು ಜನ ಯೂತ್ಸ್ ಇದ್ದಾರೆ, ಅವ್ರು ಬರೀ ಕನಸು ಕಾಣ್ತಾರೆ ಬಿಟ್ಟರೆ ಆ್ಯಕ್ಷನ್ ಬರಲ್ಲ. ಒಂಚೂರು ಧೈರ್ಯ ಮಾಡಿ ಸುರೇಶ್ ಅಂತಾರ ವಿಕಾಸ್ ಅಂತಾರೆ ಎಲ್ಲ ಒಂದು ಹೆಜ್ಜೆ ಬರೋದು ನಿಮ್ಮ.
ದಾರಿ ತಾನಾಗೆ ಅವಾಗ ಸಿಗುತ್ತೆ. ಇದೆಲ್ಲ ಬರೀ ಬರೀ ಕ್ಲಾಪ್ಸ್ ಹೊಡೆದು ಫಂಕ್ಷನ್ ಮಾಡಿ it's A fiction, ಏನು ಯೂಸ್ ಇಲ್ಲ. ಅದ್ರ ಬಗ್ಗೆ ಹೊಸ್ತು ಶುರು ಮಾಡಿದರೆ ಏನಾಗಬೇಕು, ಮಹಿಳಾ ಸಂಘದ ಅಧ್ಯಕ್ಷೆ ಸಿಕ್ತಿ, ನಾನು ಹೇಳ್ತೀನಿ, ನೀವು ಹಾರ್ಟ್ ಅಟ್ಯಾಕ್ ಅಂತ ನಾವು ಒದ್ದಾಡಬೇಡ್ರಮ್ಮ. ಮಹಿಳೆಯರು ನಾರ್ಮಲಿ ಮನೇಲಿ ತೋರಿಸಲ್ಲ, ಗಂಡ ಮಕ್ಕಳು ಅನ್ನೋದ್ರಲ್ಲೇ ಬ್ಯುಸಿ ಆಗ್ತಾರೆ ಹಳ್ಳಿ ಹೆಂಗಸರು. ಹಾಗಾಗಿ ಅವರಲ್ಲಿ ಈ ಸಿಸ್ಟ್ ಕ್ಯಾನ್ಸರ್ ಎಲ್ಲ ಶುರುವಾಗಿರುತ್ತೆ, ಕೇರ್ಲೆಸ್ ಮಾಡ್ತಾರೆ. ನೀವೆಲ್ಲ ಈ ಮೆಡಿಕಲ್ ಕ್ಯಾಂಪ್ಗಳು ಮಾಡಿ. ಸುರೇಶಣ್ಣಂಗೆ ನಾನು ಅದೊಂದು ರಿಕ್ವೆಸ್ಟ್, ಯಾವಾಗ ನಾವು ಫ್ಯಾಕಲ್ಟಿಗಳನ್ನು ನಮ್ಮವರನ್ನು ನೋಡ್ತೀನಿ, ಅಂಗಡಿ ನಮ್ದಾಗ ಬರೀ ಅಂಗಡಿ ಬರೀ ಮಾರ್ಕೆಟಿಂಗ್ ಮಾತ್ರ ಗಮನಿಸ್ತು, ಕಸ್ಟಮರ್ಸನ್ನ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿ ಹೊಸ ಹೆಜ್ಜೆ ವಿಕಾಸನ ಸಮಯ. ಸೊ it will ಒಂದು ಹೊಸ ಮಾರಲ್ ಮೆಸೇಜ್. ಲಕ್ಷ್ಮಿ ದುಡ್ಡು ಕೊಡೋಳು, ದುರ್ಗೆ ದುಃಖವನ್ನು ಕಳೆಯೋಳಂತೆ. ಈ ತೀರ್ಥಹಳ್ಳಿ ಸಪ್ತಮಾತೃಕರ ಕ್ಷೇತ್ರ, ಅಂದರೆ ಮಾತೃಶಾಪವನ್ನು ತೊಳೆದ ಜಾಗ ಇದು ಅಂತ. ಅದಕ್ಕೆ ತೀರ್ಥಗಳ ಹಳ್ಳಿ ತೀರ್ಥಹಳ್ಳಿ. ಇಲ್ಲಿ ಅಷ್ಟು ಪವಿತ್ರ, ಇಲ್ಲಿ ಗಾಳಿ ನೀರಲ್ಲಿ ನಂಬವರಿಗೆ, ನಂಬದಿದ್ದವರಿಗೆ ನಮ್ಗೆ ಒತ್ತಾಯ ಎಲ್ಲ ಇಲ್ಲ ಅಲ್ವಾ? ಹಾಗಾಗಿ ಆ ಜಾಗ ಯಾವತ್ತೂ ಎಲ್ಲರನ್ನು ವೃದ್ಧಿ ಮಾಡಬೇಕು. ಯಾವುದೇ ವಸ್ತು ಬಂದರೆ, ನಾನು ಯಾವಾಗಲೂ ಹೇಳೋದು, ನಮ್ಮ ಕರ್ನಾಟಕದ ಮಿನಿ ಬಾಂಬ್, ಯಾವುದೇ ವಸ್ತು ಬಂದರೆ ಅದು ತೀರ್ಥಹಳ್ಳಿಗೆ ಬಂದಿರುತ್ತೆ. ಅಂದರೆ ಈ ಜಾಗ ಬಿಸ್ನೆಸ್ಸಿಗೆ ಸಂಬಂಧಪಟ್ಟ ಜಾಗ ನಂಗೆ ಗೊತ್ತಿತ್ತು. ಹಾಗಾಗಿ ಇಂದಾಮರದಲ್ಲಿ ಲಕ್ಷ್ಮೀ ಇರ್ತಾಳೆ, ಹಾಗೆ ಬಾಂಬೆಯಲ್ಲಿ ಲಕ್ಷ್ಮಿ ಇದ್ದಾಳೆ ಮುಂಬಾದೇವಿ ಆಗಲಿ, ಇಲ್ಲಿ ಇಂದಾವರದಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ, ಉದ್ಭವ ಲಕ್ಷ್ಮಿ ಅವಳು. ಸುರೇಶಣ್ಣಂಗೆ ಇಷ್ಟೂ ಜನ ನನ್ನನ್ನು ಸೇರಿಸಿ ನಾವೆಲ್ಲ ಬಂದಿರೋದು ಅಂಗಡಿ ನೋಡಿ ಅಲ್ಲ, ಸುರೇಶಣ್ಣನ ಮನಸ್ಸು ನೋಡಿ. ಹಾಗಾಗಿ ಎಲ್ಲ ಹೃದಯ ಸಂಬಂಧ ನೋಡಿಯೇ ಬನ್ನಿ. ನನ್ನ ಟ್ರಸ್ಟಿ ಶರವಣನಿಗೆ ಅಂದಿನ 8 ನೋಟು ಕೊಟ್ಟಿತ್ತು ತಿರುಪತಿ, 8 ಗೋಲ್ಡ್ ಶೋರೂಮ್ ಮಾಡು ಅಂತ ಮೊನ್ನೆಗೆ ಆಯ್ತು. ಹಾಗೆ ಸುರೇಶ್ ಅಣ್ಣನಿಗೆ ಫಸ್ಟ್ ಕೊಪ್ಪದ ಅಂಗಡಿ ಮಾಡ್ತಾ ಇಷ್ಟು ನೋಟು ಕೊಟ್ಟಿವು, 8 ಶೋರೂಮಿಗೆ ಬರಬೇಕಲ್ಲ. ಹಾಗಾಗಿ ಇವತ್ತು ಎರಡನೇದು ತೀರ್ಥಹಳ್ಳಿಲಾಗಿದೆ. ಅದು ಪುಣ್ಯಕ್ಷೇತ್ರ, ಶುಕ್ರವಾರ ದಿನ ಮಾಡಿದಿರುವಂತಲ್ಲಿ. ಮತ್ತು ನಾನು ನೋಡಿದಾಗೆ ಒಳಗೂ ಹೊರಗೂ ಇಲ್ಲದ ಮನುಷ್ಯ. ನನ್ನ ಕೃಪೆಗಿಂತ ಅವನಿಗೆ ರಾಯರ ಕೃಪೆ ವಿಪರೀತ ಇದೆ. ಈ ಜಗತ್ತಲ್ಲಿ ರಾಯರನ್ನ ನಂಬಿದವ್ರು ಹಾಳಾಗಲ್ಲ ಅನ್ನೋದು ಪರಮಸತ್ಯ. ಅದು ಅಲ್ಲದೆ ನಮ್ಮ BJP Airavata ಅಂತ ಹೇಳೋದು ನಾವು, ಶೆಟ್ಟಿಗಲ್ಲಿ ನಮ್ಮ ಸ್ವಾಮಿಗೆ ಅವರು ಇದ್ದಾರೆ. ಆ ಫಿಲ್ಟರ್ ಇದ್ದ ರಾಜಕಾರಣಿ ಅಂತ ನಮ್ಮ ಜ್ಞಾನೇಂದ್ರನಲ್ಲಿ ನಾನು ಹೇಳಿಸ್ತೀನಿ, ಹಾಗೆ ಅವರಿದ್ದಾರೆ. ಹಾಗೆ ನಮ್ಮ ಕ್ಲೀನ್ ಹಾಕ್ತಿದ್ರೆ ಓನರ್ ಇದ್ದಾರೆ. ಸುರೇಶ್ ಅಣ್ಣನಿಗೋಸ್ಕರ ಒಂದಿಷ್ಟು ಜೀವ ಕೊಡುವ ಅಭಿಮಾನಿಗಳಿದ್ದಾರೆ. ಹಿಂದಿಂದ ಲೆಕ್ಕ ಆಗ್ತಾ ಇದ್ದೇನೆ.
ಒಬ್ಬರು ಮಿಸ್ ಇಲ್ಲ. ಈಗಿನ ಕಾಲದಲ್ಲಿ ಮನೆಗೆ ಹೋಗಿ ಕರೆದ್ರೆ ನೆಂಟರು ಫಂಕ್ಷನ್ನಿಗೆ ಬರಲ್ಲ. ಇವತ್ತು ಮನೇಲಿ ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ ಅಂದರೆ ಒಂದು ಮನಸ್ಸು ಯಾವ ಮಟ್ಟದ ವ್ಯಾಪ್ತಿಯಲ್ಲಿದೆ ಅಂತ ಗುರ್ತು ಹಿಡಿಬೋದು. ಒಂದು ಖುಷಿ ವಿಚಾರ, ಈ ಏಜಲ್ಲೆಲ್ಲ ಬಿಸ್ನೆಸ್ ಮಾಡಿ. ನಾನು ಹೇಳೋದು ಉದ್ಯೋಗ ಹುಡ್ಕೊಂಡು ಹೋಗೋಕ್ಕಿಂತ ಉದ್ಯೋಗ ಕ್ರಿಯೇಟ್ ಮಾಡಿ. ಈಗಷ್ಟೇ ರಾಮಸ್ವಾಮಿಯವ್ರು ವಿಕಾಸ್ ಅಂತ ಹೆಸರು ತೆಗೆದ್ರು. ಅವನು ಸಣ್ಣಕ್ಕೆ ಇದು ಏನು ಪೌಲ್ಟ್ರಿ ಶುರು ಮಾಡಿ ಇವತ್ತು ವಿಕಾಸ ಅನ್ನೋ ಮೂರ್ನಾಲ್ಕು ಸ್ಟೇಟಲ್ಲಿ ಹೆಸರು ಕಿಶನ್ ಹೆಗ್ಡೆ ಜೊತೆಗೆ ಸಿಗ್ತದೆ ನಮಗೆ ಟೆಂಡರ್ ಚಿಕನ್ ಜೊತೆ. ಹಾಗೆ ಅಸಾಧ್ಯ ಅಂತ ಏನೂ ಇಲ್ಲ. ಅದಕ್ಕೆ ಇವತ್ತು ಈ ಗ್ರಾನೈಟ್ ಅಂಗಡಿಗಳಾದ್ರಿಂದ ಇವ್ರು ಹೇಳಿದರು ಜ್ಞಾನೇಂದ್ರಣ್ಣ, ಹಳ್ಳಿಗಳಲ್ಲಿ ಇದನ್ನು ಸರಿ ಪ್ರೊಜೆಕ್ಟ್ ಮಾಡಿರಿ. ಲೇಡೀಸ್ ಎಲ್ಲಿದ್ದಾರೆ ಇದಕ್ಕೆಲ್ಲ? ಹಳ್ಳಿಗಳಲ್ಲಿ, ಸಿಟಿಯಲ್ಲಿ ಕಮ್ಮಿ. ಸಿಟಿಯಲ್ಲಿ ಬಂದು ನೋಡ್ಕೊಂಡು ಹೋಗ್ತಾರೆ. ಸಿಟಿ ಹೆಂಗಸರು ಸೀರೆ ತಗೊಳ್ಳೋದು ಕಮ್ಮಿ, ಹಳ್ಳಿ ಹೆಂಗಸರು ತಗೊಳ್ಳೋದು ಅಲ್ವಾ? ನಮ್ಮ ಜೈಪುರದ ನೂತನ್ ಟೆಕ್ಸ್ಟೈಲ್ ಅಲ್ಲ ಡ್ಯಾಡಿ, ನೂತನ್ ಟೆಕ್ಸ್ಟೈಲ್ ವ್ಯಾಪಾರ ಎಲ್ಲಿದೆ ಅಂದರೆ ಹಳ್ಳಿದು. ಸಿಟಿಯವ್ರ ಹತ್ತಿರ ಒಂದು ಬಾರ್ಡ್ರು ಇಳಿಸಿ ತೆಗೆದು ಅದನ್ನು ನೋಡಿ ಹೋಗ್ತಾರೆ. ಹಳ್ಳಿಗಳಲ್ಲಿ ಎಲ್ಲರಿಗೂ ಮನೆ ಕಟ್ಟಬೇಕು. ಜ್ಞಾನೇಂದ್ರಣ್ಣ ಹೇಳಿದ ಒಂದು ಆಸೆ ಇರುತ್ತೆ, ಗಾಡಿ ತೊಗೊಳ್ಬೇಕು, ಮನೆ ಕಟ್ಟಬೇಕು. ಮಿಡಲ್ ಕ್ಲಾಸಲ್ಲಿ ಜಾಸ್ತಿ. ನೀವು ಯಾವುದೇ ಅಂಗಡಿಗೆ ಹೋಗಿ ಅವ್ರಿಗೆ ವ್ಯಾಪಾರ ಆಗೋದು ಮಿಡಲ್ ಕ್ಲಾಸಿಂದ. ದೇವಸ್ಥಾನಗಳು ನಡೆಯೋದು ಮಿಡಲ್ ಕ್ಲಾಸಿಂದ. ಒಬ್ಬ ಶ್ರೀಮಂತ ಬಂದರೆ 500 ರೂಪಾಯಿ 10 ಸಲ ನೋಡಿ ತೆಗೆದು ದೇವ್ರ ಹುಂಡಿಗೆ ಹಾಕ್ತಾರೆ. ಪಾಪ ಮಿಡಲ್ ಕ್ಲಾಸ್ ಅವನು ಅವ್ನ ಕೈಲಿ ಏನಿದೆ ಅದೆಲ್ಲ ದೇವ್ರ ಹುಂಡಿಗೆ ಹಾಕ್ತಾರೆ.
NammurExpress, ನಿಮ್ಮ ಸುದ್ದಿಯ ಜೊತೆಗಾರ.